ಓಂ ಶಾಂತಿ. ಬಾಬಾರವರು ನಮಗೆ ಅನೇಕ ಮುರುಳಿನಲ್ಲಿ ನಮ್ಮ ಇಂಟೇಕ್ ಬಗ್ಗೆ ಬಹಳಷ್ಟು ಹೇಳ್ತಾರೆ. ಅಂದರೆ ನಾವು ಕಿವಿಯಿಂದ ಏನು ಕೇಳ್ತೀವಿ, ಕಣ್ಣಿನಿಂದ ಏನು ನೋಡ್ತೀವಿ, ಹಾಗೆ ಏನು ಬಾಯಿ ಮುಖಾಂತರ ಸೇವನೆ ಮಾಡ್ತೀವಲ್ಲ, ಅದು ಘನಾಹಾರ ಆಗಿರ್ಬೋದು ಮತ್ತು ದ್ರವಾಹಾರ ಆಗಿರ್ಬೋದು, ಅದು ನಮ್ಮ ಜೀವನದ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರುತ್ತೆ ಎನ್ನುವಂಥ ಮಾತು ಭಾಳಷ್ಟು ಮುರುಳಿನಲ್ಲಿ ಬಾಬಾರವರು ಹೇಳ್ತಾ ಹೋಗಿದ್ದಾರೆ. ನಮ್ಮಲ್ಲಿ ಅನೇಕ ಬ್ರಹ್ಮಕುಮಾರ ಮತ್ತು ಬ್ರಹ್ಮಕುಮಾರಿಯರು, ಇನ್ನೂ ಕೆಲವರು ಗೃಹಸ್ಥ ಜೀವನದಲ್ಲೂ ಇರ್ತಾರೆ. ಆದರೆ ಅವರು ಶರೀರ ಪೋಷಣೆಗಾಗಿ ಕೆಲಸ ಮಾಡಲೇಬೇಕಾಗತ್ತೆ. ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರು ಹೊರಗಡೆಗೆ ಮನಸ್ಸಿರೋದಿಲ್ಲ, ಆದರೂ ತಿನ್ನಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆಗ ತಮ್ಮನ್ನು ತಾವು ಹೇಗೆ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ? ಏಕೆಂದರೆ ಬಾಬಾ ಅವರು ಹೇಳ್ತಾರೆ, ಮಕ್ಕಳೇ ನೀವೇ ಫುಡ್ಡನ್ನು ತಯಾರು ಮಾಡಿಕೊಳ್ಳಿ, ಇಲ್ಲ ಅಂತೇಳಿದ್ರೆ ಯಾರು ಆಹಾರವನ್ನು ತಯಾರಿಸ್ತಾ ಇದ್ದಾರೋ ಅವರಿಗೆ ಜ್ಞಾನ ಇರಬೇಕು. ಅವರು ಜ್ಞಾನದಿಂದ ಬಾಬಾರವರ ಸ್ಮರಣೆಯಿಂದ ಅಡಿಗೆ ಮಾಡಿರಬೇಕು. ಅಂಥ ಆಹಾರವನ್ನೇ ಸೇವನೆ ಮಾಡಬೇಕು ನೀವುಗಳು. ಏಕೆಂದರೆ ಇದು ಶ್ರೀಮತ. ಈ ಶ್ರೀಮತದ ಉಲ್ಲಂಘನೆಯನ್ನು ನಾವು ಮಾಡಬಾರ್ದು. ಜೈಸಾ ಅನ್ನ ವೈಸಾ ಮನ್ ಅಂತ ಹೇಳಿದ ಹಾಗೆ ನಾವು ಯಾವ ಆಹಾರವನ್ನು ಸೇವನೆ ಮಾಡ್ತೀವೋ ಆ ಆಹಾರವನ್ನು ಯಾವ ವ್ಯಕ್ತಿ ಅಡುಗೆ ಮಾಡಿರ್ತಾನೋ ಆ ವ್ಯಕ್ತಿಯ ಸಂಸ್ಕಾರ ಏನಿದೆನೋ ಆ ಸಂಸ್ಕಾರ ಅನ್ನುವಂಥದ್ದು ಆತ್ಮವನ್ನು ಪ್ರವೇಶ ಮಾಡ್ತದೆ. ಸೊ ಆದ್ದರಿಂದ ನಾವು ಈಗ ಬಾಬಾರವರ ಮಕ್ಕಳಾಗಿದ್ದೀವಿ. ಬಾಬಾರವರು ಯಾವ ಸಂಸ್ಕಾರವನ್ನು ನಮಗೆ ಕೊಡ್ತಾ ಇದ್ದಾರೋ ಆ ಸಂಸ್ಕಾರವನ್ನು ಭರ್ಪೂರ್ ಮಾಡಿಕೊಳ್ಬೇಕಾಗಿದೆ ನಾವುಗಳು. ಇಂಥ ಸಂದರ್ಭದಲ್ಲಿ ಹೊರಗಿನ ಆಹಾರವನ್ನು ಜ್ಞಾನದಲ್ಲಿ ಇಲ್ಲೇ ಇಲ್ಲದೇ ಇರತಕ್ಕಂಥವ್ರು ಮಾಡಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ಅವರ ಸಂಸ್ಕಾರ ಅಂತಕ್ಕಂಥದ್ದು ನಮ್ಮಲ್ಲಿ ಪ್ರವೇಶವಾಗ್ತಾ ಹೋಗ್ತದೆ. ಇದರಿಂದ ಏನಾಗ್ತಾನೆ ಅಂತಂದರೆ ಅವನು ಕಚ್ಚಾ ಬ್ರಾಹ್ಮಣ ಆಗಬೇಕಾಗ್ತದೆ. ಆದ್ದರಿಂದ ಒಂದಷ್ಟು ಯುಕ್ತಿಗಳಿದ್ದಾವೆ. ಇಂಥ ಪರಿಸ್ಥಿತಿಗಳು ನಿರ್ಮಾಣ ಆಯಿತು ಅಂತಂದರೆ ಇದರಿಂದ ಹೊರಗಡೆಗೆ ಬರೋದು ಹೇಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಜಾಗೃತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ಈಗ ಕೆಲವರು ಕಚೇರಿಗಳಲ್ಲಿ, ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂಥವ್ರಿಗೆ ತಿನ್ನಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತಂದರೆ ಮೊದಲನೇದಾಗಿ ನೀವು ಜಾಗೃತಿಯನ್ನು ಬೆಳೆಸ್ಕೊಳ್ಬೇಕು. ಏನು ಜಾಗೃತಿ ಅಂತಂದರೆ, ನೀವು ಪ್ರತಿ ಸಾರಿ ಹೊರಗೆ ತಿನ್ನಿಸ್ಬೇ ತಿನ್ನಬೇಕು ಅಂತ ಅನಿಸಿದಾಗ ನಿಮ್ಮನ್ನು ನೀವು ಕೇಳ್ಕೊಳ್ಬೇಕು. ಏನು ಕೇಳ್ಕೊಳ್ತೀರಾ? ಈ ಅನ್ನ ಯಾರ ಚಿತ್ತದಿಂದ ಬೇಯ್ದಿದೆ ಅಂದರೆ ಈ ಆಹಾರವನ್ನು ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಆಹಾರವನ್ನು ತಯಾರಿಸುವಂಥ ಒಬ್ಬ ವ್ಯಕ್ತಿ ಆಗಿರ್ಬೋದು, ಅವನ ಅವನ ಜೊತೆಗಿರ್ತಕ್ಕಂಥ ಇತರರು ಸಹಚರರು ಇರ್ಬೋದು. ಅವರೆಲ್ಲರೂ ಕೂಡ ಅವರ ಸಂಸ್ಕಾರಗಳು ಹೇಗಿದ್ವು, ಅವರು ಯಾರನ್ನು ನೆನಪು ಮಾಡ್ತಾಯಿದ್ರು. ಇತ್ತೀಚೆಗಂತೂ ಕೂಡ ಜನ ಏನಪ್ಪ ಅಂದರೆ ಗೊಣಗಾಡ್ತಾನೆ ಇರ್ತಾರೆ.
ಅವರಿವ್ರನ್ನ ಬೈತಾನೆ ಇರ್ತಾರೆ. ಯಾಕಂದರೆ ಅವರಿಂದ ನೋವನ್ನು ಅನುಭವಿಸಿರ್ತಾರೆ, ಅಥವಾ ಅವರ ನೋವುಗಳನ್ನು ಏನು ಮಾಡ್ತಾ ಇರ್ತಾರೆ ಅವರು ಅಂದರೆ ನಕಾರಾತ್ಮಕವಾಗಿರುವಂಥ ಯೋಚನೆಗಳನ್ನು ಮಾಡ್ತಾ ಇರ್ತಾರೆ. ಇದು ನೂರಕ್ಕೆ ನೂರು ಪರ್ಸೆಂಟು ಯಾವ ಆಹಾರವನ್ನು ತಯಾರು ಮಾಡ್ತಾರೋ ಅದರ ಮೇಲೆ ಪ್ರಭಾವ ಬೀರಿರುತ್ತೆ. ಅದರ ಸಂಸ್ಕಾರ ನನಗೆ ಬಂದ್ಬಿಡ್ತದೆ, ನನಗೆ ಬೇಕಾ ಇದು ಅನ್ನುವಂಥ ಒಂದು ಪ್ರಶ್ನೆಯನ್ನು ನೀವು ಆ ಕ್ಷಣದಲ್ಲಿ ಸ್ವಲ್ಪ ಸಂಕಲ್ಪ ಮಾಡಿಕೊಳ್ಳಿ. ಈ ಆಲೋಚನೆ ಆಕರ್ಷಣೆಯನ್ನು ನಿಮಗೆ ತಗ್ಗಿಸ್ಬಿಡ್ತದೆ. ಅಂದರೆ ನೀವು ಹೀಗೆ ನಿಮ್ಮನ್ನು ನೀವು ಹೇಳ್ಕೊಂಡಾಗ ಮತ್ತೆ ನನಗೆ ಆ ಊಟ ಮಾಡಬೇಕು ಅಂತ ನಿಮಗೆ ಅನಿಸೋದಿಲ್ಲ. ಅರ್ಥಾತ್ ಮತ್ತೊಮ್ಮೆ ಅಂಥ ಸನ್ನಿವೇಶ ನಿರ್ಮಾಣ ಆಗದೇ ಇರೋ ರೀತಿಯಲ್ಲಿ ನಾನು ಏನಾದರೂ ವ್ಯವಸ್ಥೆ ಮಾಡಿಕೊಳ್ಬೇಕು ಅಂತ ನಿಮಗೆ ಖಂಡಿತ ಅನಿಸೆ ಅನಿಸೇ ಅನಿಸುತ್ತೆ. ಅದಕ್ಕೆ ನಾವು ಯಾವ ಅನ್ನವನ್ನು ಸ್ವೀಕಾರ ಮಾಡ್ತಾ ಇದೀವೋ ಅದರಂತೆ ನಮ್ಮ ಮನಸ್ಸಾಗ್ಬಿಡ್ತದೆ. ಯಾಕೆಂದರೆ ನಾವು ಬ್ರಾಹ್ಮಣರು, ನಾವು ಅರ್ಧ ಬ್ರಾಹ್ಮಣರು, ಕಚ್ಚಾ ಬ್ರಾಹ್ಮಣ ಬ್ರಾಹ್ಮಣರಾಗಿದ್ದೀವೋ ಅಥವಾ ಸಂಪೂರ್ಣ ಬ್ರಾಹ್ಮಣರಾಗಿದ್ದೀವೋ, ಯಾರು ಕಚ್ಚಾ ಬ್ರಾಹ್ಮಣರಾಗಿರ್ತಾರೋ ಅವರು ಯಾವುದೇ ಯೋಚನೆಗಳನ್ನು ಮಾಡೋದಿಲ್ಲ. ಅವರು ಹೋಗ್ತಾರೆ, ತಿಂತಾರೆ, ಬರ್ತಾರೆ. ಭಲೆ ಬಾಬಾವ್ರ ನೆನಪೆಲ್ಲ ಮಾಡ್ತಾರೆ, ಆದರೂ ಕೂಡ ಹೊರಗಡೆಗೆ ತಿಂತಾರೆ. ಆದರೆ ಅವರು ಸಂಪೂರ್ಣ ಬ್ರಾಹ್ಮಣರು ಅಂತ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಐದು ಸಾವಿರ ವರ್ಷಗಳ ನಂತರ ನಮಗಾಗಿ ಬಂದಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ಇದು ಒಂದನ್ನು ನಮಗೆ ನಡೆಸ್ಕೊಳ್ಳಿಕ್ಕೆ ಆಗೋದೇ ಇಲ್ವಾ, ಬೇರೆ ವ್ಯವಸ್ಥೆ ನಾವು ಮಾಡ್ಕೊಳ್ಳಿಕ್ಕೆ ಆಗೋದೇ ಇಲ್ವಾ ಅನ್ನುವಂಥ ಒಂದು ಸಂಕಲ್ಪವನ್ನು ನೀವು ಮಾಡಿಕೊಳ್ಳಿ. ಆಗ ಖಂಡಿತವಾಗ್ಲೂ ಕೂಡ ಏನು ಮಾಡಬಹುದು ಅನ್ನುವಂತಹ, ಯಾಕಂದರೆ ಇದು ಇಂಡಿವಿಜುವಲ್ ಇಂಡಿವಿಜುವಲಿಟಿ ಅಂದರೆ ಈಗ ನಾನೇನು ಹೇಳ್ತೀನಿ ಅದು ಒಬ್ರಿಗೆ ಅನ್ವಯ ಆಗ್ಬೋದು, ಒಬ್ರಿಗೆ ಅನ್ವಯ ಆಗ್ಬೋದು, ಆಗದೇ ಇರ್ಬೋದು. ಯಾಕೆಂದರೆ ಅವರವರ ಕೆಲಸ, ಅವರವರ ಒತ್ತಡಗಳ ಮೇಲೆ ಡಿಪೆಂಡ್ ಆಗ್ಬೋದು. ಇನ್ನು ಎರಡನೇ, ಮೊದಲು ಜಾಗೃತಿಯನ್ನು ಬೆಳೆಸ್ಕೊಳ್ಬೇಕು. ಎರಡನೇದಾಗಿ ಮನೆ ಆಹಾರವನ್ನು ತೆಗೆದುಕೊಂಡು ಹೋಗ್ಬೋದು. ನೀವು ಎಲ್ಲಿಗೆ ಹೋಗ್ಬೋದು, ನೀವು ಯಾವುದೇ ಪೋಸ್ಟ್ ಇರ್ಬೋದು ಅಲ್ವಾ. ಅಯ್ಯೋ, ನಾನು ಒಂದು ಕಾಲೇಜಲ್ಲಿ ಪ್ರಾಂಶುಪಾಲರ ಕೆಲಸ ಮಾಡ್ತಾ ಇದ್ದೇನೆ, ಒಂದು ಕಂಪ್ನಿಯಲ್ಲಿ ನಾನು ಸಿ ಇ ಒ ಆಗಿ ಕೆಲಸ ಮಾಡ್ತಾ ಇದ್ದೇನೆ, ನೀವು ಏನೇ ಆಗಿರಿ, ಆದರೆ ಬಾಬಾರವರ ಮಗು. ಆ ಎಲ್ಲ ಪೋಸ್ಟ್ಗಳಿಗಿಂತ ಭಾಳ ದೊಡ್ಡ ಪೋಸ್ಟು ನಿಮಗೆ ಸಿಕ್ಬಿಟ್ಟಿದೆ. ಯಾವುದು? ಬಾಬಾವರವರು ನಿಮ್ಮನ್ನು ಐಡೆಂಟಿಫೈ ಮಾಡಿದ್ದಾರೆ. ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥವ್ರು ಸಾಧಾರಣ ವ್ಯಕ್ತಿಯಲ್ಲ, ಯಾವುದೋ ಸಾಧಾರಣ ಕಂಪನಿ ಓನರ್ ಅಲ್ಲ, ಇಡೀ ಸೃಷ್ಟಿ ನಾಟಕ ರಂಗಮಂಚದ ಒಡೆಯ, ಸೃಷ್ಟಿಕರ್ತ ಅಂತೇಳ್ಬಿಟ್ಟು ಇಡೀ ಜಗತ್ತನ್ನು ಯಾರನ್ನು ಕರೀತಾ ಇದ್ದೇನೋ ಆ ಪರಮಾತ್ಮನ ದೃಷ್ಟಿಗೆ ನಾನು ಬಿದ್ದಿದ್ದೀನಿ. ಹಾಗಾದರೆ ಅವ್ರು ಹೇಳಿದ ಮಾತನ್ನು ನಾನು ಕೇಳದೆ ಹೋದರೆ ಹೇಗೆ ಹೇಳಿ ಅಲ್ವೇ? ಆದ್ದರಿಂದ ಮನೆ ಆಹಾರವನ್ನು ಹೊತ್ಕೊಂಡು ಹೋಗ್ಬೋದು, ತೆಗೆದುಕೊಂಡು ಹೋಗ್ಬೋದು. ನೀವುಗಳು ಕೆಲಸ, ಕಾಲೇಜು ಅಥವಾ ಹೊರಗೆ ಹೋದಾಗ ಟಿಫನನ್ನು ನೀವು ಸಿದ್ಧ ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಸಮಯವನ್ನು ನೋಡಿಕೊಂಡು ನೀವಲ್ಲಿ ಏನು ಮಾಡ್ಬೋದು, ಸ್ವೀಕಾರ ಮಾಡ್ಬೋದು. ಬಾಬಾರವರ ನೆನಪು ಮಾಡಿ.
ಇದು ಸಾಧ್ಯ ಇದೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ನಿಮ್ಮಲ್ಲಿ ಭಾಳಷ್ಟು ಜನಕ್ಕೆ ಅಡುಗೆ ಮಾಡಲಿಕ್ಕೆ ಬಂದಿಲ್ಲ ಅಂತೇಳಿದ್ರೆ ನಿಮ್ಮ ಮನೆಯಲ್ಲಿ ಯಾರು ಅಡುಗೆ ಮಾಡ್ತಾ ಇರ್ತಾರೋ ಅವರಿಗೆ ಜ್ಞಾನ ಇದು ಇರುತ್ತಲ್ವ, ಅವರು ಬಾಬಾರವರನ್ನ ನೆನಪು ಮಾಡಿ ಮಾಡ್ತಾ ಮಾಡಲಿಕ್ಕೆ ಪ್ರೇರೇಪಣೆಯನ್ನು ಕೊಡಿ. ಒಂದು ವೇಳೆ ಅವ್ರಿಗೂ ಕೂಡ ಜ್ಞಾನ ಇಲ್ಲ ಅಂತ ಹೇಳಿದರೆ ನೀವು ಅದೇ ಮನೆಯಲ್ಲಿ ಒಂದು ಬ ಒಂದು ಭಾಗದಲ್ಲಿ ಕೂತ್ಕೊಂಡು ಅಡುಗೆ ಮಾಡ್ತಿರ್ಬೇಕಾದ್ರೆ ದೃಷ್ಟಿ ಕೊಡ್ತಾ ಇರಿ. ಸಾಧ್ಯವಾಯಿತು ಅಂದ್ರೆ ನೀವು ಸ್ವಲ್ಪ ಅಡುಗೆನಲ್ಲಿ ಸಹಾಯ ಮಾಡಿ. ಯಾಕೆ ಅಂತ ಹೇಳಿದ್ರೆ ಒಂದು ಮನೆಯಲ್ಲಿ ನೀವು ಮಾತ್ರ ಜ್ಞಾನ ಇದೆ ನಿಮಗೆ ಅಂತ ಹೇಳಿದರೆ, ಬೇರೆಯವ್ರಿಗೆ ಯಾರಿಗೂ ಜ್ಞಾನ ಇಲ್ಲ ಅಂತ ಹೇಳಿದ್ರೆ ಅವರೆಲ್ಲರಿಗೂ ಕೂಡ ಆಧಾರ ಮೂರ್ತಿ ನೀವುಗಳು, ಆಧಾರ ಮೂರ್ತಿಗಳು ನೀವಾಗಿದ್ದೀರಾ. ಈಗ ಪಿಲ್ಲರ್ ಅಲ್ಲಾಡ್ತಾ ಹೋಯಿತು ಅಂತಂದರೆ ಆ ಬಿಲ್ಡಿಂಗ್ ಬೇಗ ಬಿದ್ದುಬಿಡ್ತದೆ. ನೀವು ಜ್ಞಾನಿಗಳಲ್ವಾ? ಬಾಬಾರವರ ಜ್ಞಾನ ನೀವು ಪಡೆದುಕೊಂಡಿದ್ದೀರಾ ಅಂತಂದರೆ ನೀವು ದೃಷ್ಟಿಯನ್ನು ಹಾಯಿಸ್ತಾ ಹೋಗಿ. ಭಲೆ ನಿಮ್ಮ ಮಾತನ್ನು ಅವ್ರು ಕೇಳೋದಿಲ್ಲ, ಆದರೆ ಮನಸ್ಸು ಮನಸ್ಸಿನ ಸಂಕಲ್ಪ ಅನ್ನುವಂಥದ್ದು ಅದಕ್ಕೆ ನಾಟುತ್ತೆ. ಆದ್ದರಿಂದ ಅಡುಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಸಂಕಲ್ಪಗಳನ್ನು ರಚಿಸ್ ರಚನೆ ಮಾಡಿ ನಿಮ್ಮ ದೃಷ್ಟಿಯನ್ನು ಹಾಯಿಸ್ತಾ ಹೋಗಿ. ಬಾಬಾ ಸ್ಮರಣೆಯಲ್ಲಿ ಮಾಡಿದ ಆಹಾರವನ್ನೇ ಜೊತೆ ತೆಗೆದುಕೊಂಡು ಹೋಗಬೇಕು. ಹೀಗೆ ಹೋಗೋದ್ರಿಂದ ಹಸಿವಾದಾಗ ತಪ್ಪದೆ ಪ್ರಸಾದವನ್ನೇ ನೀವೇನು ಮಾಡ್ಬೋದು, ತಿನ್ಬೋದು. ಸೊ ಹೀಗೆ ಮಾಡೋದ್ರಿಂದ ನೀವು ಅನ್ಯರು ಮಾಡಿರ್ತಕ್ಕಂಥ ಆಹಾರವನ್ನು ತಿನ್ನೋದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶವನ್ನು ನಿಮ್ಮ ಕಡೆಯಿಂದ ನೀವು ಕೊಡೋದಿಲ್ಲ. ಯಾಕಂದರೆ ಸ್ವಯಂನ ರಕ್ಷಣೆ ನಾವೀಗ ಮಾಡ್ಕೊಳ್ಬೇಕಾಗಿದೆ, ಸ್ವಯಂನ ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ. ಆದ್ದರಿಂದ ಈ ವ್ಯವಸ್ಥೆನ ನೀವು ಮಾಡಿಕೊಳ್ಳೇಬೇಕು. ಇನ್ನು ಮೂರನೇದಾಗಿ ಮನೆಯಲ್ಲಿ ವೈವಿಧ್ಯತೆಯನ್ನು, ಅಂದರೆ ಜನರು ಹೊರಗೆ ತಿನ್ನೋದಕ್ಕೆ ಕಾರಣ ಏನು ಅಂತಂದರೆ ಬೇಸರ. ಅದೇ ಅಡುಗೆಯನ್ನು ಊಟ ಮಾಡಬೇಕು. ಈಗ ಒಬ್ಬನಿಗೆ ದೋಸೆ ಇಷ್ಟ ಅಂತ ಹೇಳಿದ್ರೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ವಾರನೂ ದೋಸೆನೇ ಮಾಡಿದರೆ ಆಗ ಆತ ಏನು ಮಾಡ್ತಾನೆ, ಹೊರಗಡೆಗೆ ತಿನ್ನಲಿಕ್ಕೆ ಬಯಸ್ತಾನೆ. ಆದ್ದರಿಂದ ನೀವು ಕೂಡ ಮನೆಯಲ್ಲಿ ಬಾಬಾರವರ ನೆನಪಿನಲ್ಲೇ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆಹಾರವನ್ನು ತಯಾರು ಮಾಡ್ಕೊಳ್ಳೋದು. ಒಂದಿನ ರೊಟ್ಟಿ, ಒಂದಿನ ಪಲಾವ್ ಮಾಡುವಂಥದ್ದು, ಇನ್ನೊಂದು ದಿವಸ ಉಪ್ಮಾ ಮಾಡುವಂಥದ್ದು. ಆದರೆ ನೆನ್ಪಿಟ್ಕೊಳ್ಳಿ, ಇದೆಲ್ಲವನ್ನು ಕೂಡ ಬಾಬಾ ಸ್ಮರಣೆಯಲ್ಲೇ ಮಾಡಬೇಕು. ಬಾಬಾ ಸ್ಮರಣೆ ಇಲ್ಲದೆ ಎಂತಹ ಭೋಜನವನ್ನು ತಯಾರು ಮಾಡಿದ್ರೂ ಕೂಡ ಅದು ಆತ್ಮಕ್ಕೆ ಶಕ್ತಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ. ಕೇವಲ ಹೊಟ್ಟೆ ತುಂಬಲಿಕ್ಕೆ ಮಾತ್ರ ಊಟ ಮಾಡಿದಂಗೆ ಆಗುತ್ತೆ. ಸೊ ಆದ್ದರಿಂದ ಆತ್ಮಕ್ಕೂ ಬಲ ಬೇಕಲ್ವ? ಆದ್ದರಿಂದ ಯಾವುದೇ ಅಡುಗೆ ತಯಾರು ಮಾಡಿದರೂ ಕೂಡ ಬಾಬಾರವರ ನೆನಪಿನಲ್ಲೇ ತಯಾರು ಮಾಡಿ. ಬಾಬಾರವರ ನೆನಪಿನಲ್ಲಿ ತಯಾರು ಮಾಡಲಿಕ್ಕೆ ಅವರಿಗೆ ಜ್ಞಾನ ಇಲ್ಲ ಅಂತ ಹೇಳಿದ್ರೆ ಅದು ನಿಮ್ಮ ಕರ್ತವ್ಯ ಆಗಿದೆ. ನೀವು ಪ್ರಕಂಪನಗಳನ್ನು ಕಳಿಸ್ಕೊಡ್ತಾ ಇರಬೇಕು, ಆಹಾರವನ್ನು ನೋಡ್ತಾ ಇರಬೇಕು. ಬಾಬಾರವರಿಂದ ನೀವು ಶಕ್ತಿಯನ್ನು ಆ ಆಹಾರಕ್ಕೆ ಹೋಗುವಂತೆ ಮಾಡುವ ವ್ಯವಸ್ಥೆ ನಿಮ್ಮದಾಗಿರ್ತದೆ, ನಿಮ್ಮ ಜವಾಬ್ದಾರಿ ಇರ್ತದೆ. ಇದರಿಂದ ಏನಾಗುತ್ತೆ ಹೇಳಿ, ನಿಮ್ಮ ಕೇವಲ ನಿಮ್ಮ ಉನ್ನತಿ ಆಗದೆ ಅಷ್ಟೇ ಅಷ್ಟೇ ಅಲ್ಲದೆ ಆ ಆಹಾರವನ್ನು ಯಾರೆಲ್ಲ ಸೇವನೆ ಮಾಡ್ತಾರೋ ಅವರ ಉನ್ನತಿನೂ ಕೂಡ ಆಗುತ್ತೆ. ಖಂಡಿತ ಮುಂದೆ ಒಂದಲ್ಲ ಒಂದು ದಿವಸ ಯಾವುದು ಸರಿ ಯಾವುದು ಸರಿ ಮತ್ತು ಯಾವುದು ತಪ್ಪು ಆ ನಿರ್ಣಯವನ್ನು ಕೂಡ ಅವರು ಮಾಡ್ತಾರೆ. ಸೊ ಆದ್ದರಿಂದ ಮನೆಯಲ್ಲೇ ವೈವಿಧ್ಯಮಯವಾಗಿರ್ತಕ್ಕಂಥ ದಿನ ಒಂದೊಂದು ವೆರೈಟಿ ಆಗಿರುವಂಥ ಅಡುಗೆಯನ್ನು ನೀವು ಮಾಡಿ. ಆದರೆ ಹೆಚ್ಚಿನ ಒಂದು ಫೋಕಸನ್ನು ಅಡುಗೆಗೆ ನೀವು ಕೊಡಬಾರ್ದು, ಅದಕ್ಕಡೆಗೆ ಹೆಚ್ಚಿನ ಒಂದು ಗಮನವನ್ನು ಕೊಡಬಾರ್ದು. ಅದೇ ಬೇಕು ಇದೇ ಬೇಕು ಅಂತ ಅಲ್ಲ, ಬಾಬಾರವರ ನೆನಪಿನಲ್ಲಿ. ಯಾಕಂದರೆ ಬಾಬಾ ಹೇಳಿದಾರಲ್ವ, ಯಾಕಂದರೆ ನಿಮ್ಮ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿದನ್ನು ನೋಡಿಕೊಳ್ಳಿ. ಅದಕ್ಕೋಸ್ಕರ ಬಾಬಾ ಹೇಳಿದ್ದಾರೆ, ಒಂದು ರೊಟ್ಟಿ ಮತ್ತು ದಾಲನ್ನು ತಿಂದು ನನ್ನ ನೆನಪು ಮಾಡಿ ಅಂತ ಹೇಳಿದ್ದಾರೆ ಅಲ್ವಾ. ವೆರೈಟಿ ಬೇಕಾಗಿಲ್ಲ. ಆದರೂ ಜ್ಞಾನದಲ್ಲಿ ಹೊಸದಾಗಿರ್ತಕ್ಕಂಥವ್ರು ಆಳತೆ ಆಳತ್ವದಲ್ಲಿ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಅದೇ ಬೇಕು ಇದೇ ಬೇಕು ಅಂತ ಕೇಳೋದಿಲ್ಲ. ಇನ್ನು ನಾಲ್ಕನೇದಾಗಿ ಸ್ಮರಣೆಯಲ್ಲಿ ದೃಢರಾಗಿರಿ. ಸ್ಮರಣೆಯಲ್ಲಿ ದೃಢವಾಗಿರೋದು ಅಂತಂದರೆ ಒತ್ತಾಯದಿಂದ ಹೊರಗೆ ತಿನ್ನಬೇಕಾದ ಒತ್ತಾಯ ಆಗಿದೆ, ತಿನ್ನಲೇಬೇಕಾದಂಥ ಪರಿಸ್ಥಿತಿಗೆ ನಿಮಗೆ ಬಂದುಬಿಟ್ಟಿದೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು ನೀವು ಅಂತಂದರೆ, ಬಾಬಾ ನಿನ್ನ ಸ್ಮರಣೆಯಲ್ಲಿ ಇದನ್ನು ಸೇವಿಸ್ತಾ ಇದ್ದೇನೆ, ಯಾವುದೇ ಅಶುದ್ಧ ಸಂಸ್ಕಾರ ನನ್ನೊಳಗೆ ಬರಬಾರದು. ಬಾಬಾ ನಿನ್ನ ಸ್ಮರಣೆಯಲ್ಲಿ ಇದನ್ನು ಸೇವನೆ ಮಾಡ್ತಾ ಇದ್ದೇನೆ, ಯಾವುದೇ ಅಶುದ್ಧ ಸಂಸ್ಕಾರ ನನ್ನೊಳಗೆ ಬರಬಾರದು ಅಂತ ಹೇಳಿ ಬಾಬಾರವರೊಂದಿಗೆ ನೀವು ಏನು ಮಾಡಿ, ಚರ್ಚೆ ಮಾಡಿ, ಬಾಬಾರವರಿಗೆ ವಿಷಯವನ್ನು ತಿಳಿಸಿ ಹಾಗೂ ದೃಷ್ಟಿಯನ್ನು ಕೊಡಿ. ಆಗ ಆಹಾರ ಆಹಾರವನ್ನು ನೀವೇನು ಸೇವನೆ ಮಾಡ್ತೀರಲ್ಲ ಅದು ಸಂಪೂರ್ಣ ಶಿವಪ್ರಸಾದ ಆಗದೇ ಇರ್ಬೋದು, ಆದರೆ ಆ ಆಹಾರ ಸೇವನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ಪ್ರಭಾವ ಅನ್ನುವಂಥದ್ದು ಬಹುತೇಕ ಕಡಿಮೆ ಮಟ್ಟದಲ್ಲಿರುತ್ತದೆ. ಆದರೆ ಬಾಬಾ ಬೇಡ ಅಂತಲೇ ಹೇಳೋದು, ಆದರೆ ನಮ್ಮ ಸಮಾಧಾನಕ್ಕೆ ಇರೋದ್ರಲ್ಲೇ ಸ್ವಲ್ಪ ಸೋಸ್ಕೊಂಡು ತಿನ್ನಬೇಕಲ್ವಾ, ಅದಕ್ಕೇನೋ ನಾವು ಈ ರೀತಿಯಾಗಿ ಮಾಡಬಹುದು. ಆದ್ದರಿಂದ ಸ್ಮರಣೆಯಲ್ಲಿ ಬಹಳ ದೃಢವಾಗಿರಬೇಕು. ದೃಢವಾಗಿರಬೇಕು ಅಂತಂದರೆ ಸಂಪೂರ್ಣ ಪರಿವರ್ತನೆ ಮಾಡಲಿಕ್ಕೆ ನೀವು ಒಂದು ಟಿಫನ್ ಮಾಡ್ತೀರಂತಂದರೆ ಕನಿಷ್ಠ ಪಕ್ಷ ಒಂದು ಐದು ಆರು ನಿಮಿಷ ನೀವೇನೇ ಏನು ಮಾಡಬೇಕಾಗತ್ತೆ, ಅದಕ್ಕೆ ದೃಷ್ಟಿಯನ್ನು ಕೊಡಬೇಕಾಗ್ತದೆ. ಆಗ ಅದರ ದೃಷ್ಟಿ ಕೊಡಬೇಕು ಅಂತ ಹೇಳಿದ್ರೆ, ಅದು ಪರಿವರ್ತನೆ ಆಗಬೇಕು ಅಂತ ಹೇಳಿದ್ರೆ ನನ್ನಲ್ಲಿ ಎಷ್ಟು ಶಕ್ತಿ ಜಮಾ ಆಗಿದೆ ಅನ್ನೋದು ಡಿಪೆಂಡ್ ಆಗುತ್ತೆ. ನಾನು ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಮುರಳಿ ಕ್ಲಾಸಿಗೆ ಹೋಗ್ತೀನಿ, ಅದು ಮೀಟೆ ಮೀಟೆ ಬಚ್ಚೆ ಅನ್ನೋ ಟೈಮಿಗೆ ಹೋಗ್ತೀನಿ ಅಂತಂದರೆ ಆಗೋದಿಲ್ಲ. ಅಂಥವ್ರಿಗೆ ಶಕ್ತಿ ಧಾರಣೆ ಆಗಿರೋದಿಲ್ಲ. ನೀವು ಅರ್ಧ ಗಂಟೆ ಕೂತ್ಕೊಂಡು ಆಹಾರಕ್ಕೆ ನಿಮ್ಮ ದೃಷ್ಟಿದಾನ ಮಾಡಿದರೂ ಕೂಡ ಅದು ಕೆಲಸ ಮಾಡೋದಿಲ್ಲ. ಯಾಕೆಂದರೆ ಸ್ಟಾಕ್ ಇಲ್ಲವಲ್ಲ. ಒಂದು ವೇಳೆ ಸ್ಟಾಕ್ ಇತ್ತು ಅಂತ ಹೇಳಿದ್ರೆ ಹೊರಗಡೆಗೆ ತಿನ್ನೋ ಪ್ರಮೇಯನ ಬರೋದಿಲ್ಲ ಅವರಿಗೆ. ಅವಕಾಶಗಳನ್ನು ನೀವು ಅದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಹೊರಗಡೆಗೆ ತಿನ್ನಲಿಕ್ಕೆ ಬೇಕಾದಂಥ ಅವಕಾಶಗಳನ್ನು ನೀವು ಮಾಡಿಕೊಡ್ಲಿಕ್ಕೆ ಹೋಗೋದಿಲ್ಲ. ಅಂಥ ಪ್ರಮೇಯಗಳು ನಿಮ್ಮಲ್ಲಿ ಒದಗಿ ಬರೋದಿಲ್ಲ ಶಕ್ತಿ ಸಂಪನ್ನರಾದರೆ.
ಇರಲಿ. ಐದನೇದು, ಉತ್ತಮ ಸಂಗತಿನ ಆರಿ ಆರಿಸ್ಕೊಳ್ಬೇಕು. ಉತ್ತಮ ಸಂಗತಿ ಅಂದರೆ ನಿಮ್ಮೊಂದಿಗೆ ಯಾರಿರ್ತಾರೆ, ಸ್ನೇಹಿತರಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಹೆಚ್ಚು ಹೊರಗೆ ತಿನ್ನಲು ಒತ್ತಾಯಿಸ್ತಾ ಇರ್ತಾರೆ. ಅಂಥವ್ರ ಜೊತೆಗೆ ನೀವು ಮತ್ತೆ ಪದೇ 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 ಹೋದಾಗ, ಯಾಕೆಂದರೆ ಅವರಂತೂ ಕಚ್ಚಾ ಆಗಿಬಿಟ್ಟಿರ್ತಾರೆ, ಅವರು ಜ್ಞಾನಕ್ಕೂ ಬರ್ತಿರ್ತಾರೆ, ಜ್ಞಾನ ಕೇಳ್ತಾ ಇರ್ತಾರೆ, ಆದರೂ ಏನು ಮಾಡ್ತಾರೆ, ಹೊರಗಡೆಗೆ ತಿನ್ನೋ ಅಭ್ಯಾಸ ಇರ್ತದೆ. ಅದು ನಿಮಗೂ ಕೂಡ ಚೆನ್ನಾಗಿ ಗೊತ್ತಿರ್ತದೆ. ಆದರೂ ಕೂಡ ನೀವೇನು ಮಾಡ್ತೀರ, ಅವರೊಂದಿಗೆ ಗಂಟು ಹಾಕ್ಕೊಂಡು ಹೋಗ್ಬಿಡ್ತೀರ. ಸೊ ನಾನು ಬಾಬಾರ ಪ್ರಸಾದವನ್ನೇ ತಿಂತೇನೆ ಅಂತೇಳ್ಬಿಟ್ಟು ನೀವು ಹೇಳಿ, ಪ್ರೀತಿಯಿಂದನೇ ಹೇಳಿ, ಆಗ ಅವರು ಪರಿವರ್ತನೆ ಆಗಬಹುದು. ಅಥವಾ ಮುಂದಿನ ಬಾರಿ ನಿಮ್ಮನ್ನು ಹೋಟೆಲ್ಗೆ, ಹೊರಗಡೆಗೆ ಎಲ್ಲೂ ಕೂಡ ಅವರು ಕೂಡ ಕರೀಲಿಕ್ಕೆ ಹೋಗೋದಿಲ್ಲ. ನಿಧಾನವಾಗಿ ಅವರು ಸಹ ನಿಮ್ಮನ್ನು ಗೌರವಿಸ್ತಾ ಹೋಗ್ತಾರೆ. ಓ, ಈ ಆತ್ಮ ಬಹಳ ಗಟ್ಟಿ ಇದೆ, ಶ್ರೀಮತದ ಉಲ್ಲಂಘನೆ ಎಳ್ಳಷ್ಟು ಮಾಡೋದಿಲ್ಲ ಅಂತ ಅವ್ರಿಗನ್ಸುತ್ತೆ, ಮತ್ತು ನಾನು ಬದಲಾಗಬೇಕು ಅಂತ ಅವರಿಗೆ ಅನಿಸೇ ಅನಿಸುತ್ತೆ ಅಲ್ವಾ? ಅದಕ್ಕೆ ನಾವು ಕಾರಣೀಭೂತರಾಗಬೇಕಾಗ್ತದೆ. ಇದನ್ನೇ ಬಾಬಾರವರು ಕಾರಣವನ್ನು ನಿವಾರಣೆಯಲ್ಲಿ ತನ್ನಿ ಅಂತ ಹೇಳ್ತಾರೆ. ನೆಪಗಳು ಬೇಕಾಗಿಲ್ಲ ಬಾಬಾರವರಿಗೆ, ಕಾರಣವನ್ನು ನಿವಾರಣೆಯಲ್ಲಿ ಏನು ಮಾಡಬೇಕು, ತರಬೇಕಾಗ್ತದೆ ಅಂತೇಳಿ. ಇನ್ನು ಅನುಭವ ಪರಿಶೀಲನೆ ಮಾಡೋದು ಆರನೇದು. ಅನುಭವ ಪರಿಶೀಲನೆ ಒಂದು ವಾರ ಸಂಪೂರ್ಣವಾಗಿ ನೋಡಿ, ಇದನ್ನು ಇವತ್ತಿಂದನೇ ಟ್ರೈ ಮಾಡಿ. ಇದು ನಿಜಕ್ಕೂ ನಿಮ್ಮ ಜೀವನದಲ್ಲಿ ಸಾಕಷ್ಟು ಮಿರಾಕಲ್ಗಳನ್ನು ತೆಗೆದುಕೊಂಡು ಬರ್ತದೆ. ಯಾಕಂದರೆ ಹಲವಾರು ಜನ ಇದನ್ನು ಮಾಡಿ ಜೀವನದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳನ್ನು ಕಂಡುಕೊಂಡಿದ್ದಾರೆ. ಇದನ್ನು ನೀವು ಮಾಡಿ. ಬಾಬಾರವರ ಮಕ್ಕಳು ನಾವು ಇದನ್ನ ಮಾಡಲೇಬೇಕು. ಯಾಕೆಂದರೆ ಹೊರಗಡೆಗೆ ತಿನ್ನಲಿಕ್ಕೆ ನನಗೆ ಇಷ್ಟ ಇಲ್ಲ, ಆದರೂ ಸನ್ನಿವೇಶಗಳ ಕಾರಣದಿಂದಾಗಿ, ಸಂದರ್ಭಗಳ ಕಾರಣದಿಂದಾಗಿ ನಾನು ತಿನ್ಬಿಡ್ತೀನಿ ಅಂತ ಹೇಳಿದ್ರೆ ಇದನ್ನು ತಪ್ಪಿಸ್ಬೇಕಲ್ವ? ಅದಕ್ಕೆ ಈ ಒಂದು ಅನುಭವ ಪರಿಶೀಲನೆ ಮಾಡಿ. ಏನು ಅಂದರೆ, ಒಂದು ವಾರ ಸಂಪೂರ್ಣವಾಗಿ ಬಾಬಾ ಸ್ಮರಣೆಯಲ್ಲಿ ಮಾಡಿದ ಆಹಾರ ಮಾತ್ರ ಸೇವನೆ ಮಾಡಿ. ಈಗ ನೀವು ಪ್ರತಿಜ್ಞೆ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಲ್ಲೇ ಪ್ರತಿಜ್ಞೆ ಮಾಡಿ, ಹೌದು, ಇವತ್ತಿನಿಂದ ಒಂದು ವಾರಗಳ ಕಾಲ, ಇವತ್ತು ಯಾವ ವಾರ ಆಗಿದೆ, ಮತ್ತೆ ಅದೇ ವಾರ ಬರೋ ತನಕ ಒಂದು ವಾರ ಸಂಪೂರ್ಣವಾಗಿ ಬಾಬಾರವರ ಸ್ಮರಣೆಯಲ್ಲಿ ಮಾಡಿದ ಆಹಾರವನ್ನು ಮಾತ್ರ ಸೇವನೆ ಮಾಡ್ತೇನೆ ಅನ್ನುವಂಥ ದೃಢ ಸಂಕಲ್ಪವನ್ನು ಮಾಡಿ. ದೃಢ ಸಂಕಲ್ಪವನ್ನು ಮಾಡಿ. ಬಾಬಾ ಹೇಳ್ತಾರಲ್ವ, ನಿಮ್ಮ ದೃಢ ಸಂಕಲ್ಪವನ್ನು ಮಾಯನೂ ಕೂಡ ಕೇಳಿಸ್ಕೊಳ್ತಾ ಇರ್ತದೆ ಅಂತೇಳಿ. ಕೇಳಿಸ್ಕೊಳ್ಳಿ. ಆದರೆ ನಮ್ಮ ಕಮಾಂಡರ್ ಯಾರಾಗಿದ್ದಾರೆ? ಬಾಬಾ ಇದ್ದಾರೆ, ಹೌದಲ್ವಾ? ನಾವು ಸೋಲ್ಬಾರ್ದು ಇದರಲ್ಲಿ. ನಂತರ ಪರಿಶೀಲಿಸಿ, ಒಂದು ವಾರ ಬಾಬಾರವರ ನೆನಪಿನಲ್ಲಿ ಮಾಡಿರ್ತಕ್ಕಂಥ ಆಹಾರವನ್ನೇ ಸೇವನೆ ಮಾಡಿ. ಸಾಧ್ಯವಾದರೆ ನೀವೇ ಕುಕ್ಕಿಂಗ್ ಮಾಡ್ಕೊಳ್ಳಿ. ಆಗಿಲ್ಲ ಅಂತೇಳಿದರೆ ಬಾಬಾರವರು ನೆನಪಿನಲ್ಲಿ ಮಾಡಿ, ಅಥವಾ ಯಾರು ಅಡುಗೆ ಮಾಡ್ತಿರ್ತಾರೋ ಅವ್ರಿಗೂ ಜ್ಞಾನ ಇಲ್ಲ ಅಂತಂದರೆ ನೀವು ದೃಷ್ಟಿಯನ್ನು ಹಾಯಿಸ್ತಾ ಹೋಗಿ. ಎಷ್ಟು ಹೊತ್ತು ಅಡುಗೆ ಮಾಡ್ತಾರೋ ಅಷ್ಟು ಹೊತ್ತು ದೃಷ್ಟಿಯನ್ನು ಹಾಯಿಸ್ತಾ ಹೋಗಿ.
ಖಂಡಿತ ಅದು ಪರಿವರ್ತನೆ ಆಗುತ್ತೆ. ಮನಸ್ಸು ಹೆಚ್ಚು ಶಾಂತವಾಗಿದೆಯಾ ಪರಿಶೀಲನೆ ನೀವು ಮಾಡ್ಕೊಳ್ಳಿ. ಒಂದು ವಾರದ ನಂತರ ಅಥವಾ ಒಂದು ದಿವಸ ಎರಡು ದಿವಸ ನಿಮ್ಮ ಮನಸ್ಸನ್ನು ನೀವು ನೋಡ್ತಾ ಹೋಗ್ರಿ, ಎಕ್ಸಾಮಿನನ್ನು ಮಾಡ್ತಾ ಹೋಗ್ರಿ, ಎಷ್ಟು ಶಾಂತವಾಗಿರುತ್ತೆ ನೋಡಿ. ನೆನಪು ಅನ್ನುವಂಥದ್ದು ಗಾಢವಾಗಿದೆನಾ? ನಿಮಗೆ ಹೆಜ್ಜೆ ಹೆಜ್ಜೆಗೂ ಬಾಬಾರು ನೆನಪು ಮಾಡಬೇಕು ಅಂತ ಸಂಕಲ್ಪ ಅಲ್ಲ, ನೆನಪಲ್ಲೇ ಇರ್ತೀರ. ಆರೋಗ್ಯ ಸುಧಾರಣೆ ಆಗಿದೆನಾ? ಖಂಡಿತ ಆರೋಗ್ಯನೂ ಕೂಡ ಸುಧಾರಣೆಯಲ್ಲೇ ಬರ್ತದೆ. ಅನೇಕ ಉದಾಹರಣೆಗಳು ಇದ್ದಾವೆ ಇದಕ್ಕೆ ಸಂಬಂಧಪಟ್ಟಂತೆ. ಈ ಅನುಭವವೇ ಮುಂದಿನ ಪ್ರಯತ್ನಕ್ಕೆ ನಿಮಗೆ ಶಕ್ತಿಯನ್ನು ಕೊಡುತ್ತದೆ. ಈ ಒಂದು ಅನುಭವ, ಒಂದು ವಾರದ ಈ ಅನುಭವ ಮಾಡಿ ಎಂಟನೇ ದಿವಸ ನಿಮಗೆ ತಿನ್ನಬೇಕು ಅಂತ ಅನಿಸೋದಿಲ್ಲ, ಒಂಬತ್ತನೇ ದಿವಸ ತಿನ್ನಬೇಕು ಅಂತ ಅನಿಸೋದಿಲ್ಲ, ಹತ್ತನೇ ದಿವಸನೂ ಅನಿಸೋದಿಲ್ಲ. ಆದರೆ ಮುರಳಿ ಸಂಪರ್ಕದಲ್ಲಿ, ಬಾಬಾರವರ ಸಂಪರ್ಕದಲ್ಲಿ ಇರಬೇಕಾಗ್ತದೆ ನೀವುಗಳು. ಹೀಗೆ ಮಾಡೋದ್ರಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಬೋದಾಗಿದೆ ಅಲ್ವೇ? ಎಷ್ಟು ಸಾಧ್ಯವಾಗುತ್ತೋ, ಸಾಧ್ಯವಾಗು ಅಸಾಧ್ಯ ಅನ್ನೋ ಮಾತಿಲ್ಲ, ನೀವು ಮಾಡಲೇಬೇಕಾಗಿದೆ. ಹೊರಗಡೆಗೆ ತಿನ್ನಲಿಕ್ಕೆ ಹೋಗಬೇಡಿ. ಅದಕ್ಕೆ ಯುಕ್ತಿಗಳನ್ನು, ಇಷ್ಟು ಯುಕ್ತಿಗಳನ್ನು ನೀವು ಮಾಡಬಹುದಾಗಿದೆ. ಅನಿವಾರ್ಯ ಸಂದರ್ಭ ಬಂತು ಅಂತ ಹೇಳಿದ್ರೆ ಬಂತು ಅಂತ ಹೇಳಿದ್ರೆ ಅದರ ನೆಪ ಹೇಳೋ ಹಾಗಿಲ್ಲ. ನೀವು ಬಾಬಾರವರನ್ನು ನೆನಪು ಮಾಡಿ ಸ್ವೀಕಾರ ಮಾಡಬಹುದು. ಯಾವ ಅಡಿಗೆಯನ್ನು ತಿನ್ನಬೇಕು, ಯಾವ ಅಡಿಗೆಯನ್ನು ತಿನ್ನಬಾರದು, ಅದೆಲ್ಲದೂ ಕೂಡ ನಿಮಗೆ ಗೊತ್ತಿದೆ. ತಾಮಸಿಕ ಆಹಾರ, ರಾಜಸಿಕ ಆಹಾರ ಅಲ್ವಾ? ಅದರ ಜೊತೆ ಜೊತೆಗೆ ಮತ್ತೊಂದು ಪ್ರಕಾರದ ಅಡಿಗೆಯನ್ನು ನೀವು ನೋಡ್ತೀರ. ಈಗ ತಾಮಸಿಕ ಆಹಾರ ಅಂತಂದ್ರೆ ಏನು ಅಂದರೆ ತಮಸ್ಸನ್ನು ಹೊಂದಿರ್ತದೆ, ಅಂದರೆ ನೆಗೆಟಿವ್ ಎನರ್ಜಿ ಇರ್ತದೆ. ನೆಗೆಟಿವ್ ಎನರ್ಜಿಯನ್ನು ಹೊಂದಿರುವಂಥ ಆಹಾರವನ್ನು ನಾವು ಸೇವನೆ ಮಾಡಬಾರ್ದು. ನೆಗೆಟಿವ್ ಎನರ್ಜಿಯನ್ನು ಹೊಂದಿರುವಂಥ ಆಹಾರ ಅಂತ ಹೇಳಿದರೆ ಜ್ಞಾನ ಏನೂ ಇರೋದಿಲ್ಲ, ಸಂಸ್ಕಾರ ಅಂತಕ್ಕಂಥದ್ದು ಕೂಡ ಭಾಳ ಕನಿಷ್ಠ ಮಟ್ಟದಲ್ಲಿರ್ತದೆ. ಅಂಥವರು ಅಡುಗೆ ಮಾಡಿರ್ತಕ್ಕಂಥ ಆಹಾರ ಅದು ತಮಸ್ಸಿನಿಂದ ಕೂಡಿರ್ತದೆ. ಅದನ್ನು ತಮೋ ಪ್ರಧಾನ ಆಹಾರ ಅಂತಲೂ ಕೂಡ ಹೇಳ್ತಾರೆ. ಅಥವಾ ಹಳಸಿರ್ತಕ್ಕಂಥದ್ದು, ಕೆಟ್ಟೋಗಿರ್ತಕ್ಕಂಥದ್ದು, ಅದು ಅದೆಲ್ಲದೂ ಕೂಡ ಇದೇ ಗ್ರೂಪಲ್ಲಿ ಬರ್ತದೆ. ಅದನ್ನು ಸ್ವೀಕಾರ ಮಾಡಲಿಕ್ಕೆ ಹೋಗಬೇಡಿ. ಇನ್ನೊಂದು ರಾಜಸಿಕ ಆಹಾರ ಅಂತ ಇರ್ತದೆ. ರಾಜಸಿಕ ಆಹಾರದಲ್ಲೂ ಕೂಡ ಅಂದರೆ ಇದು ಭಾಳ ಮಧ್ಯಮವಾಗಿರುವಂಥದ್ದು. ಸೊ ಇಲ್ಲೂ ಕೂಡ ಏನಪ್ಪ ಅಂತಂದರೆ ಮಿಶ್ರವಾಗಿರ್ತಕ್ಕಂತಹ ಸಂಸ್ಕಾರಗಳಿರ್ತದೆ. ಅದರ ಅವಶ್ಯಕತೆಯೂ ಕೂಡ ನಮಗೆ ಈಗ ಇಲ್ಲ ಅಲ್ವಾ? ಮತ್ತೊಂದು ಪ್ರಕಾರದ ಆಹಾರವನ್ನು ನಾವು ನೋಡ್ತಾ ಇದ್ದೀವಿ, ಅದು ಸತೋಪ್ರಧಾನವಾಗಿರುವಂಥದ್ದು. ಸತೋಪ್ರಧಾನ ಅಂತ ಹೇಳಿದರೆ ಸಂಪೂರ್ಣವಾಗಿ ಸಕಾರಾತ್ಮಕತೆಯಿಂದ ಕೂಡಿರ್ತಕ್ಕಂಥ ಆಹಾರ, ಅದು ಸಸ್ಯಾಹಾರವೇ ಆಗಿರ್ತದೆ. ಮಾಂಸಾಹಾರನೂ ಕೂಡ ಈ ಒಂದು ತಮೋಪ್ರಧಾನವಾಗಿರ್ತಕ್ಕಂಥ ಆಹಾರದಲ್ಲಿ ಸೇರಿಬಿಡ್ತದೆ. ಇಂತಹ ಬಾಬಾರವರ ನೆನಪಿನಲ್ಲಿ ಸಸ್ಯಾಹಾರವನ್ನೇ ಸೇವನೆ ಮಾಡುವಂಥ ಅಭ್ಯಾಸವನ್ನು ಮಾಡಿ.
ಆಗ ನಾವೇನು ಮಾಡ್ಬೋದಾಗಿದೆ, ಸಂಪೂರ್ಣತೆಯೆಡೆಗೆ ಬೇಗ ಬೇಗ ಬರಲಿಕ್ಕೆ ಸಾಧ್ಯ ಇದೆ. ನಮ್ಮ ಉನ್ನತಿಯನ್ನು ನಾವು ಮಾಡ್ಕೊಳ್ಬೋದಾಗಿದೆ, ನಮ್ಮ ಸ್ವಯಂ ರಕ್ಷಣೆಯನ್ನು ಮಾಡ್ಕೊಳ್ಬೋದಾಗಿದೆ, ಅನ್ಯರ ರಕ್ಷಣೆಯನ್ನು ಕೂಡ ನಾವು ಮಾಡ್ಕೊಳ್ಬೋದಾಗಿದೆ. ಎಲ್ಲದಕ್ಕೂ ಕೂಡ ಕಾರಣ ಯಾವುದಾಗಿದೆ ಅಂತಂದರೆ ನಾವು ಸೇವನೆ ಮಾಡುವಂಥ ಆಹಾರ ಬಹಳ ದೊಡ್ಡದಾದಂಥ ಪ್ರಭಾವವನ್ನು ಬೀರ್ತದೆ. ಆದ್ದರಿಂದ ನಿಮಗೆ ನೀವು ಇವತ್ತು ಒಂದು ಪ್ರತಿಜ್ಞೆ ಮಾಡ್ಕೊಳ್ಳಿ, ಹೊರಗಡೆಗೆ ನಾನು ಯಾವುದೇ ಕಾರಣ ಕೂಡ ಸೇವನೆ ಮಾಡೋದಿಲ್ಲ ಅಂಥೇಳಿ. ಅನಿವಾರ್ಯತೆಗಳು ಒಡದಿಗೆ ಬಂದಾಗ ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈಗ ನಿಮಗೆ ಬಾಬಾರವರು ತಿಳಿಸ್ಕೊಟ್ಟಿದ್ದಾರೆ. ಓಂ ಶಾಂತಿ.